ಸಾಯಿ ಹತ್ರ ಯಾರು ಹೇಳಿದ್ದು ನನ್ನ
ವಿಡಿಯೋಸ್ ನೋಡು ಅಂತ, ನೀನೆಲ್ಲಾದ್ರೂ ಹೋಗು ಸಾಯಿ ಮಾರೆ.
ಅಂತ. ನಾಚಿಕೆ ಮಾನ ಮರ್ಯಾದೆ ಇಲ್ಲ. ನೀನು ಹೋಗೋದು ಗಂಡನ ಮನೆಗೆ, ಕಬ್ರಸ್ಥಾನಕ್ಕೆ. ಮೊಹಮ್ಮದ್ ಇಕ್ಬಲ್ ಅಂತ, ಮೊದಲು ಸರಿಯಾಗಿ ಕನ್ನಡ ಮಾತಾಡೋಕ್ಕೆ ಕಲಿ. ಮುಖ ತೊಳೆದು ಬ್ರಷ್ ಎಲ್ಲ ಮಾಡಿಲ್ವಮ್ಮ, ಅದನ್ನು ಯಾಕೆ ಹೇಳಿಲ್ಲ? ಶುಗರ್ ಮೆಣಸಿನಕಾಯಿ ತಂದೆ ಅಂತ ಹೇಳಿದಕ್ಕೆ ಇದನ್ನೆಲ್ಲ ಯಾಕಮ್ಮ ಹೇಳ್ತೀಯ, ನಿಮಗೆ ಮಾನಸಿಕವಂತ ಕೇಳ್ತಾರೆ. ಇನ್ನು ಬ್ರಷ್ ಮಾಡೋದನ್ನು ತೋರಿಸಿದ್ರೆ ಅಯ್ಯೋ ಅಯ್ಯೋ ಅಯ್ಯೋ. ಮತ್ತು ನೀನು ಚೆನ್ನಾಗಿ ಕನ್ನಡ ಮಾತಾಡೋದು ಕಲಿ ಅಂತ. ಮ್ಯಾಂಗ್ಳೂರಲ್ಲಿ ಇದೇ ರೀತಿ ಕನ್ನಡ ಮಾತಾಡ್ತೀನಿ, ಕನ್ನಡ ಬರೀತೀನಿ, ಕನ್ನಡ ಮೀಡಿಯಮಲ್ಲೇ ಕಲ್ತಿದ್ದೀನಿ. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಡಿಗ್ರಿವರೆಗೂ ಕನ್ನಡ ಮೀಡಿಯಮಲ್ಲೇ ಕಲ್ತಿದ್ದೀನಿ, ಕನ್ನಡದಲ್ಲೇ ಉಚ್ಚರಿಸ್ತಾ ಇದ್ದೀನಿ, ಕನ್ನಡ ಬರೀತೀನಿ, ಮಾತಾಡ್ತೀನಿ. MS Aziz ಅಜ್ಜಿ ಅಂತ ಒಬ್ಬರು ಕಮೆಂಟ್ ಮಾಡಿದ್ರು, ನೀನು ಹೋಗೋದು ಗಂಡನ ಮನೆಗೆ, ಕಬ್ರಸ್ಥಾನಕ್ಕೆ ಅಲ್ಲ ಅಲ್ವಾ? ಹಾಗೆ ಸಾಯಿ ಹೋಗಿ ಸಾಯಿ ಚೆರ್ಪು, ನಿನ್ನ ಮುಸುಂಟಿಗೆ ವಿಡಿಯೋ ಬೇರೆ ಕೇಳು ಅಂತ. ಚೆರ್ಪು ಅಂದರೆ ಚಪ್ಪಲಿ, ಕಾಲಲ್ಲಿ ಹಾಕಿರುವಂಥ ಚಪ್ಪಲಿ ಅಂತ ನನ್ನನ್ನು ಕರೀತಾ ಇದ್ದಾರೆ. ನನ್ನ ಮುಖಕ್ಕೆ ವಿಡಿಯೋ ಬೇರೆ ಕೇಳುವಂತೆ. ನನ್ನ ಮುಖದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ? ನೀವು ಒಂದ್ಸಲ ಕಾಮೆಂಟ್ ಮಾಡಿ ಹೇಳಿ ಆಯಿತಾ? ನನಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಿ. ನಾನು ಜೋಕರ್ ಥರ ಕಾಣಿಸ್ತಾ ಇದ್ದೀನಾ ಅಥವಾ ಏನಾದರೂ ಬುದ್ಧಿಲ್ಲದವರಾಗಿ ಕಾಣಿಸ್ತಾ ಇದ್ದೀನಿ ಅಂತಲ್ಲ. ಇಲ್ಲಾಂದರೆ ನಾನು ಮೆಂಟಲ್ ಥರನೂ ಕಾಣಿಸ್ತಾ ಇಲ್ಲ ಅಲ್ವಾ? ಮೆಂಟಲ್ ಆಗಿದ್ರೆ ಏನೆಲ್ಲ ಒಟ್ಟರಸಿ ವೀಡಿಯೋ ಹಾಕ್ತಿದ್ರು. ಯಾರು ಒಳ್ಳೊಳ್ಳೆ ಕಂಟೆಂಟ್ ಎಲ್ಲ ತಂದು ವೀಡಿಯೋ ಮಾಡ್ತಾರೆ ಮೆಂಟಲ್ ಆಗಿದ್ರೆ? IRKKNGR ಅಂತ ಕೆಂಗರ್ ಏನೋ. ಇವಾಗ ನಿನ್ನ ಹತ್ರ ಯಾರು ಕೇಳಿದ್ರು ಎಲ್ಲಿಗೆ ಹೋಗುತ್ತೀಯ ಅಂತ, ಎಲ್ಲಿಗಾದ್ರೂ ಹೋಗಿ ಸಾಯಿ. ಇವನ ಹತ್ರ ಯಾರು ಹೇಳಿದ್ರು ನನ್ನ ವೀಡಿಯೋಸ್ ನೋಡು ಅಂತ? ನೀನೆಲ್ಲಾದ್ರೂ ಹೋಗಿ ಸಾಯಿ ಮಾರಾಯ, ಸುಮ್ಮನೆ ಯಾಕೋ. ಮುಸ್ತಫಾ ಮುಸ್ತು, ಹಿಜಾಬ್ ಧರಿಸುವುದು ಯೋಗ್ಯತೆ ಇರುವವರು ಮಾತ್ರ, ಅದಕ್ಕೆ ಅದರದೇ ಆದ ಗೌರವವಿದೆ. ನಿಮ್ಮಂಥವರು ಕಾಟಾಚಾರಕ್ಕೆ ಅದನ್ನು ಧರಿಸುವುದಲ್ಲ. ನಾನಿಲ್ಲಿ ಏನು ಕಾಟಾಚಾರ ಮಾಡ್ತಾ ಇಲ್ಲ, ವೀಡಿಯೋಸ್ ಮಾಡ್ತಾ ಇದ್ದೀನಿ, ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟು. ಯೂಟ್ಯೂಬ್ ಆ್ಯಂಡ್ ಫೇಸ್ಬುಕ್ ಪ್ಲ್ಯಾಟ್ಫಾರ್ಮಲ್ಲಿ ಮನೆಯಲ್ಲಿ ಇದ್ಕೊಂಡು ವೀಡಿಯೋಸ್ ಮಾಡೋದು ನಮ್ಮೊಂದು ಕೆರಿಯರ್ ಆಗಿ ನಾವು ತಗೊಂಡಿದ್ದೀವಿ. ಇನ್ನು ನೋಡಿದ್ರಲ್ವ, ಹಿಜಾಬ್ ಹಾಕಿದ್ರೆ ಈ ರೀತಿ ಹೇಳ್ತಾರೆ, ಹಿಜಾಬ್ ಹಾಕದಿದ್ರೆ ಹಿಜಾಬ್ ಹಾಕದೇ ಬರ್ತಾರಂತ. ಹಿಜಾಬ್ ಹಾಕಿದ್ರು ಕೂಡ ಹಿಜಾಬ್ ಹಾಕದಿದ್ರು ಕೂಡ ನೆಗೆಟಿವ್ ಅಂತ ಹೇಳೋರು ಹೇಳೇ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಇಷ್ಟದಂತೆ ಲೈಫ್ ಮೂವ್ ಮಾಡೋದು ಒಳ್ಳೆಯದು. ಇನ್ನೊಬ್ರು ಹೇಳ್ತಾರೆ ಅಂತೇಳಿ ನಮ್ಮ ಲೈಫ್ ಅಂತ ಮೂವ್ ಮಾಡಿದ್ರು. ವಾಸ್ ಪವ್ವ ಅಂತ ಒಬ್ರು, ನಿಂಡೆ ಸೀರೆನ ಎಪ್ಪ ಇಡ್ಬಾಟ್ರೆ ಅಂದರೆ ಸತ್ತಾದ ನಂತರ ಮೂರನೇ ದಿವಸ ನಮ್ಮ ಸ್ವೀಟ್ ಕೊಡ್ತಾರಲ್ವ, ಅದನ್ನು ನಾನು ಯಾವಾಗ ಹಾಕಿಸ್ತೀನಿ ಅಂತ. ಸಮಯ ಬರಲಿ, ದೇವರಿದ್ದಾನೆ, ನೀನ ನಾನ ಅಂತ ನೋಡೋಣ ಫಸ್ಟ್. ಓಕೆ, ನೀವು ಕೂಡ ಹೊರಗಡೆ ಹೋಗೋರು, ನಾವು ಕೂಡ ಹೊರಗಡೆ ಹೋಗೋಣ, ಎಲ್ಲರೂ ಕೂಡ ಸಾಯಕ್ಕಿದೆ. ಯಾರ ಸೀರೆನೆ ಮುಂಚೆ ಕೊಡ್ತಾರೆ ಅಂತ ನಾವು ನೋಡೋಣ ಫಸ್ಟ್. ಅಶ್ರಫ್ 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 ಅಂತ, ನಿನಗೆ ಬೇರೆ ಕೆಲಸ ಇಲ್ವಾ? ಇದು ಬೋರಿಂಗ್ ಲೈವ್ ಕೆಲಸ ಇಲ್ಲದ ಆಚಾರಿ ಮಗುವಿನ ಮಾಡಿದ ಥರ ಅಂತ.
ಗೀಬತ್ ಗೀಬತ್ ಬಬಾಯ್ ಗೀಬತ್. ಹೌದಾ? ಇಲ್ಲಿ ತುಂಬ ಸೊಳ್ಳೆಗಳಿವೆ. ಇವಾಗ ಈ ಒಂದು ಕ್ಯಾಮ್ರಾದ ಮುಂದೆ ಓಡಾಡ್ತಾ ಇರುವಂಥ ಸೊಳ್ಳೆಗಳನ್ನ ನೋಡಿದ್ರಲ್ವಾ? ಇದನ್ನ ನೀನು ಒಡೆದು ಓಡಿಸ್ಬೇಕಾದ್ರೆ ಆ ಒಂದು ಗುಡ್ ನೈಟ್ ತಂದು ಹಾಕಬೇಕು, ಆವಾಗನೇ ಅದು ಓಡೋದಿಲ್ಲ, ಅಂದರೆ ಓಡೋದಿಲ್ಲ. ಈ ಥರನೇ ಸೌಂಡ್ ಮಾಡ್ತಾ ಆ ಕಡೆ ಈ ಕಡೆ ಓಡಾಡ್ತಾ ಇರುತ್ತೆ. ಶಾಹಿ ಇನಾಜ್, ತವರು ಮನೆಯಿಂದ ನೇರ ನಿನ್ನ ಮನೆಗೆ, ನಿನ್ನ ಮನೆಯಿಂದ ನೇರ ಸ್ಮಶಾನಕ್ಕೆ. ಹೌದಾ? ನೀವೇ ಯಾವಾಗ ಅಜ್ರಾಯಿಲ್ ಆಗಿದ್ದು? ಒಂದು ಅಶ್ರಫ್ ಅಚ್ಚು ಅಂತ, ಇವತ್ತು ಇದನ್ನ ತೋರಿಸ್ತೀಯಾ, ನಾಳೆ ಬೇರೆನ್ನ ತೋರಿಸ್ತೀಯಾ, ಹೋಗಿ ಕೆಲಸ ನೋಡು ಡ್ಯಾಶ್ ಡ್ಯಾಶ್. ಸಮಾಜಕ್ಕೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆಯಲ್ವಾ? ಮುನ್ನಾ ಮುನೀರ್ ಅಂತ, ಕಂಕನಾಡಿ ಹೋದ್ಮೇಲೆ ನೇರ ಮೆಂಟಲ್ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಹೋಗು ನಾಯಿ ಅಂತ ಕರೆದಿದ್ದಾರೆ. Okay Munna Muneer, same to you. ಒಂದ್ಸಲ ಕಂಕನಾಡಿಗೆ ಹೋಗಿ ಅಲ್ಲಿ ಟೆಸ್ಟ್ ಮಾಡಿದ ನಂತರ ನೀವು ಕೂಡ ಬನ್ನಿ, ಮೆಂಟಲ್ ಹಾಸ್ಪಿಟಲ್ಗೆ ನಿಮ್ಮನ್ನು ಸೇರಿಸ್ತೀನಿ. ಓಕೆ ಅಂತ. ನಾಚಿಕೆ ಮಾನ ಮರ್ಯಾದೆ ಇಲ್ಲದ ನೀನು ಮೆಂಟಲ್, ನಾಚಿಕೆ ಮಾನ ಮರ್ಯಾದಿಲ್ಲದ ಡಾಗಿನ ಫೋಟೋ ಹಾಕಿ ನೀನು ಮೆಂಟಲ್ ಅಂತ. ನಾಚಿಕೆ ಮಾನ ಮರ್ಯಾದಿಲ್ಲದ ವೀಡಿಯೋಸ್ ನಾನೇನು ಆಗ್ತಾ ಇಲ್ಲ ಸೈಫ್ ಅಲಿ ಕೂರ್ಗ್. ನಾನೆಲ್ಲಿ ಒಂದೊಳ್ಳೆಯ ಕಂಟೆಂಟ್ ತಂದು ವೀಡಿಯೋಸ್ ಮಾಡ್ತಾ ಇದ್ದೀನಿ, ಒಂದೊಂದೊಳ್ಳೆಯ ಒಳ್ಳೆಯ ಕಂಟೆಂಟ್. ನಾನು ಮೊದಲೆಲ್ಲ ಮಾಡಿದಂಥ ವೀಡಿಯೋಸಲ್ಲಿ ನಾನು ಯಾರು ಏನು ಅಂತ ಗೊತ್ತಾಗಿರಲಿಲ್ಲ. ನಂತರ ಪರ್ದ ಹಾಕಿ ಬ್ಯಾರಿ ಮ್ಯಾಂಗ್ಳೂರಿಂದ ಕೇರಳ ಹೋಗ್ತಾ ಇದ್ದೀನಿ ಅನ್ನುವಾಗ ಬ್ಯಾರಿ ಹುಡುಗಿ ಅಂತ ಗೊತ್ತಾಯ್ತು. ಆ ನಂತರ ನಿಮ್ಮ negativecomments ಬರ್ತಾ ಇದೆ ಅಷ್ಟೇ. ಯಾರು ಮುನೀರ್ ಅಂತ, ಇವಳ ಮುಖಕ್ಕೆ ವಿಡಿಯೋ ಕೇಳು ತೂ ನಿನ್ನ ಜನ್ಮಕ್ಕೆ ಅಂತ. Same to you. Sharif timber ಅಂತೆ, ಏನು ಕರ್ಮರೆ ನಿಂದು, ಬಾತ್ರೂಮ್ ಹೋದೆ, ಕಕ್ಕ ಮಾಡಿದೆ, ಏನೆಲ್ಲ ಮಾಡಿದೆ, ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಸಾಯ್ತೀರಾ? ಇನ್ನು ಬೆಡ್ರೂಮ್ ವಿಷಯ ಇಲ್ಲದಿದ್ದರೆ ಸಾಕು. ಮೋಸ್ಟ್ಲಿ ಇವರ್ 90% ಬ್ರೈನಲ್ಲಿ ಅದು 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 10% ಏನೋ ಸಮಾಜದಲ್ಲಿ ಆಗುವಂಥ ವಿಷಯನ ತಿಳಿದಿರ್ಬೋದು ಅಷ್ಟೇ, ಬೇರೆ ಏನು ಹೇಳೋಕ್ಕಾಗಲ್ಲ. ಮೋಸ್ಟ್ಲಿ ಇವರು ಕಾಯ್ತಾ ಇದ್ದಾರೇನೋ ಅಂತ ವಿಡಿಯೋ ಸಿಗಲಿ ಅಂತ. ಸಿಗಲ್ಲ ರೀ, ಸತ್ರು ಸಿಗಲ್ಲ ಆಯ್ತಾ, ಕಾಯಬೇಡಿ. ಅನ್ಸರ್ ಸಹಜ ಅಂತ, ಇದೆಲ್ಲ ಪಬ್ಲಿಕ್ಗೆ ಬೇಕಾ, ನಿನ್ನ ಗಂಡನ ಜೊತೆ ಹಂಚಿಕೊ ಅಂತ. Okay sure. ಹೋ ಅಬ್ದುಲ್ ರಹೀಮ್ ಅವ್ರು ಮೋಸ್ಟ್ಲಿ ಸೇಲ್ ಮಾಡ್ತಾರೆ ಹೊಲ ಉಡುಪು, ಹೆಂಗಸರ ಹೊಲ ಉಡುಪು ಸೇಲ್ ಮಾಡ್ತಾರೆ ಏನೋ ಶಾಪ್ನಲ್ಲಿ ಇಟ್ಕೊಂಡು. ಹಾಗಾಗಿ ಎಲ್ರಿಗೂ ಕೇಳ್ತಾ ಇದ್ದಾರೆ, ಸೇಲ್ ಮಾಡ್ತಾ ಇದ್ದಾರೆ, ಹಾಕಿದ್ದೀರಾ ಅಂತ ಕೇಳಿ. ರಿಜ್ವಾನ್ ರಿಜ್ ಅಂತ, ಊಲು ರೇಷ್ಮಡ ಮರ್ಮೋಲ ನಗರ್ತಾ ಇದ್ದಾರೆ. ರೇಷ್ಮಾ ಅಂದರೆ ಯಾರೋ ಗೊತ್ತಲ್ಲ, ಇವಾಗ ತುಂಬ ಟ್ರೋಲ್ ಆಗ್ತಾ ಇದೆಯಲ್ಲ, ಅವರೇ ರೇಷ್ಮಾ. ನಮ್ಮ ಉಜಿರೆ ನಮ್ಮ ಕಂಕನಾಡಿಯಲ್ಲಿ ಒಂದು ಮೆಂಟಲ್ ಆಸ್ಪತ್ರೆ ಇತ್ತು, ಅದು ಯಾಕೆ ಬಿಟ್ಟು ಬಂದೆ ಚೆರ್ಪ ಅಂತ. ಕಂಕನಾಡಿಯಲ್ಲಿ ಮೆಂಟಲ್ ಹಾಸ್ಪಿಟಲ್ ಇದೆ ಅಂತ ಎಲ್ರಿಗೂ ಗೊತ್ತಿದೆ, ನೀವು ಯಾಕೆ ಬಿಟ್ಟು ಬಂದ್ರಿ ಹೇಳಿ ನೀವೇ. ನನ್ನ ಜೊತೆ ಯಾಕೆ ಕೇಳೋದು? ನೀವು ಕಾಮೆಂಟ್ ಮಾಡಿದವರು ನಿಮಗೆ ಗೊತ್ತಿಲ್ವಾ ಯಾಕೆ ಬಿಟ್ಟು ಬಂದಿದ್ದು ಅಂತ? ನೀವೇ ಹೇಳಿ ಕಾಮೆಂಟ್ ಮಾಡಿ.
ಇದವರ ಒಂದು ಲ್ಯಾಂಗ್ವೇಜ್ ಆಯಿತಾ, ಇಲ್ಲಿದ್ದೊಂದು ಸ್ಲ್ಯಾಂಗ್, ಇಲ್ಲಿದ್ದು ಮ್ಯಾಂಗ್ಳೂರಿದ್ದು ಒಂದು ಫೇಮಸ್ ಸ್ಲ್ಯಾಂಗ್. ಅದನ್ನು ಹೇಳೋದಂದ್ರೆ ಇಲ್ಲಿ ಅವರಿಗೆ ತುಂಬ ಇಷ್ಟ. ಅದನ್ನು ಅವರು ನಮಗೆ ಅಂತಲ್ಲ, ಅವರ ಅಮ್ಮ, ತಮ್ಮ, ತಂಗಿ, ಅಪ್ಪ ಎಲ್ರಿಗೂ ಕೂಡ ಅದೇ ರೀತಿ ಕರೀತಾರೆ. ಅದನ್ನು ಕೇರ್ ಮಾಡಬೇಡಿ. ನೌಶ ನೌಶ ಅಂತ ಎಂದು ಸೀನ್ ಭಾವ ಇದು ಅಂತ ಮುಖಕ್ಕೆ ಕೈ ಹಿಡ್ಕೊಂಡಿದ್ದಾರೆ. ನಿಂಗೇನಾದರೂ ಮಿಸ್ಟೇಕ್ಸ್ ಕಾಣಿಸ್ತಾ ಇದೆಯಾ ನನ್ನ ಈ ಒಂದು ಲಾಗಲ್ಲಿ? ಮೊಹಮ್ಮದ್ ಆಶಿ, ನಿಕ್ಕ ಸುಮಾರು ಆವ ಇನ್ಶಾಲ್ಲ, ನಿಮಗೆ ಹುಷಾರಾಗುತ್ತೆ ಇನ್ಶಾಲ್ಲ ಅಂತ ಹೇಳಿದ್ದಾರೆ ಮೊಹಮ್ಮದ್ ಆಶಿ ಅವರು. ಮೋಸ್ಟ್ಲಿ ಮೊಹಮ್ಮದ್ ಆಶಿ ಅವರೇ, ನೀವು ಚೆನ್ನಾಗಿರ್ತೀರ, ಓಕೆ? ನೀವು ಹುಷಾರಾಗಿ ಬನ್ನಿ, ಓಕೆ? ನಾನೇನು ಹೇಳೋಕ್ಕೆ ಇಷ್ಟಪಡಲ್ಲ, ನೀವು ಹುಷಾರಾಗ್ತೀರ ಅಷ್ಟೇ. ಅವರಿಗೆ ಹೆಸರನ್ನೇ ಬರೆಯೋಕ್ಕೆ ಬಂದಿಲ್ಲ, ಅದನ್ನು ನನಗೆ ಕಾಮೆಂಟ್ ಕೂಡ ಮಾಡಿದ್ದಾರೆ. ಬಿಡಲಿ. ಸತ್ತೋಗು, ತಿಂದಿದ್ದು ಹೆತ್ತಿದ್ದು ಹಡಿಸ್ಕೊಂಡಿದ್ದು ಎಲ್ಲ ವೀಡಿಯೋ ಮಾಡಿ ಹಾಕು. ನನ್ನ ವೀಡಿಯೋ, ನನ್ನ ಮೊಬೈಲ್, ನನ್ನ ಕ್ಯಾಮರಾ, ನನ್ನ ವೀಡಿಯೋಸ್ ಇನ್ನೂ ಹಾಕ್ತೀನಿ. ನಾನು ಯಾಕೆ ಸತ್ತೋಗಬೇಕು? ವೀಡಿಯೋ ನೋಡಿ ನೀವು ಸತ್ತೋಗಿ. ಅನಂತರ ಮನ್ಸೂರ್ ಮಂಚ ಅಡ್ಯಾರ್ ಅಂತ ಒಂದು ಕಮೆಂಟ್ ಮಾಡಿದ್ದಾರೆ, ಯಾರು ನೀ ಸುಂದರಿ, ನಿನ್ನ ಸಾಧನೆ ಏನು ಅಂತ. ಅದರಲ್ಲಿ ಮನ್ಸೂರ್ ಮಂಚ ಅಡ್ಯಾರ್ಗೆ ಅಬ್ದುಲ್ ರಹೀಮ್ ಅಂತ ಒಬ್ಬರು ರೀಪ್ಲೈ ಕೊಟ್ಟಿರೋದು, ಅವಳ ಸಾಧನೆ ಪಕ್ಕದಲ್ಲಿ ಇದೆ ಅಲ್ವಾ, ಅದೇ ಎರಡು ಟ್ರೋಫಿ ಅಂತ. ನೆಗೆಟಿವ್ ಆಗಿದ್ದರೆ ಈ ಒಂದು ಕಾಮೆಂಟ್ ಪಾಸಿಟಿವ್ ನೆಗೆಟಿವ್ ಅಂತ ಗೊತ್ತಿಲ್ಲ. ಇದು ನೆಗೆಟಿವ್ ಆಗಿದ್ದರೆ ಅಬ್ದುಲ್ ರಹಮಾನ್ ಅವರೇ, ನಿಮ್ಮ ಅಮ್ಮನಿಗೂ ಕೂಡ ಎರಡು ಟ್ರೋಫಿ ಇರ್ಬೋದು, ತಂಗಿಗೂ ಕೂಡ ಇರ್ಬೋದು, ಅಕ್ಕನಿಗೂ ಕೂಡ ಇರ್ಬೋದು, ರಿಲೇಟಿವ್ಸ್ ಅಲ್ಲಿ ಕೂಡ ಇರ್ಬೋದು. ನೀವು ಅದೇ ಟ್ರೋಫಿನೇ ನೋಡಿಕೊಂಡು ಮುಂದೆ ಹೋಗಿ. ಒಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಬರುವವರ ಟ್ರೋಫಿ ನೋಡಿ ಕಾರ್ಯ ಇಲ್ಲ, ಓಕೆ? ಇದು ನೆಗೆಟಿವ್ ಆಗಿದ್ರೆ ಮಾತ್ರ, ಪಾಸಿಟಿವ್ ಆಗಿದ್ರೆ ಇಲ್ಲೇ ಬಿಟ್ಬಿಡಿ ಅಷ್ಟೇ. ನೀವು ತೋಡಿದ ಹಳ್ಳಕ್ಕೆ ನೀವೇ ಬೀಳ್ಬೇಕೇ ಹೊರತು ನೀವು ತೋಡಿದ ಹಳ್ಳಕ್ಕಂತೂ ನಾನು ಬೀಳೋಕ್ಕಂತೂ ಹೋಗೋದಿಲ್ಲ. ಥೋ ಥೋ.